ಎಂತ ಮನುಷ್ಯ ಆದ್ರೂನು ಇಂಥ ಫುಡ್ ಊಟ ಮಾಡಿದ್ರೆ ಸ್ವಲ್ಪ ಆರೋಗ್ಯ ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹ್ಞೂ
ಕ್ಲೀನ್ನೆಸ್, ನೀಟ್ನೆಸ್. ಇಲ್ಲಿ ಅವ್ವ ಇದಾರಲ್ಲ, ಚಲೋ ಮಾಡ್ತಾರೆ. ನಮ್ಗೆ ಭಾರಿ ಖುಷಿ ಆಗುತ್ತೆ.
ಹಾಂ ಎಲ್ಲ ಅವ್ರ ಕೈಯಿಂದ ಮಾಡೋದಂತ ರುಚಿ ಅದಕ್ಕೆ.
ಹಂಡ್ರೆಡ್ ಪರ್ಸೆಂಟ್ ಮನೆಯಾಗೆ ಅಮ್ಮ ಹೆಂಗ್ ಬಡಿಸ್ತಾರೋ ಆ ತರನೇ ಇವರು ಊಟ ಬಡಿಸ್ತಾರೆ, ಚಲೋ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಜೋಳದ ರೊಟ್ಟಿ ಅಂದ್ರೆ ತುಂಬಾ ಫೇಮಸ್ ಇಲ್ಲಿ.
ಹಾಂ ಹಾಂ ಹಾಂ
ಇದು ಉತ್ತರ ಕರ್ನಾಟಕ ಟೇಸ್ಟು ನೋಡಿ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಜ್ಜಿ ಇರುತ್ತೆ, ಆ, ಬಜ್ಜಿಗಳು ಇರುತ್ತೆ, ಚಟ್ನಿ ಪುಡಿ ಇರುತ್ತೆ, ಶೇಂಗಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಜವಾಗ್ಲು ಫ್ಯಾಮಿಲಿ ಹೌಸ್ ಹೌಸ್ ಮೇಡ್ ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಮನೇಲೆ ಮಾಡೋ ತರ.
ಮನೆಯಲ್ಲೇ ಮಾಡುವಂಥ ಊಟ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅವ್ವ ಒಬ್ರು ಚೆನ್ನಾಗ್ ಮಾಡ್ತಾರೆ, ಬಜ್ಜಿ ಅಂತೂ ಚಲೋ ಮಾಡ್ತಾರೆ.
ಹಾಂ ಹಾಂ ಹಾಂ
ಒಂಚೂರು ಎಣ್ಣೆ ಕೂಡ ಇರಲ್ಲ, ಅಷ್ಟು ಕ್ಲೀನ್ ಆಗಿ ಮಾಡ್ತಾರೆ. ನಮ್ಗೆ ಭಾರಿ ಖುಷಿ ಆಗುತ್ತೆ.
ಓ ಸೂಪರ್.
ಎಲ್ಲೂ ಹೋಟ್ಲಿಗೆ ಹೋಗಲ್ಲ, ಇಲ್ಲೇ ಬರ್ತೀವಿ ಮಧ್ಯಾಹ್ನ. ಇಲ್ಲೇ ಒಂದು ಬಂದು ಒಂದ್ ಎರಡು ರೊಟ್ಟಿ ತಿಂದು ಒಂದು ಹಾಫ್ ರೈಸ್ ತಿಂದು ಹೋಗ್ತೀವಿ.
ಹ್ಞೂ ಹ್ಞೂ
ಮನ್ಸು ತುಂಬಾ ತೃಪ್ತಿ ಆಗುತ್ತೆ.
ಓ ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ, ವೀಕ್ಷಕರ ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಿನ ರಾಜಾಜಿನಗರ ಸಿಕ್ಸ್ತ್ ಬ್ಲಾಕ್ ಅಲ್ಲಿರುವಂತ ಉತ್ತರ ಕರ್ನಾಟಕದ ಹೋಳಿಗೆ ಊಟ ಅನ್ನೋ ಒಂದು ಹೋಟೆಲ್ ಬಂದಿದ್ದೀವಿ. ಇಲ್ಲಿ ತುಂಬಾ ಜನ ಉತ್ತರ ಕರ್ನಾಟಕದವರು ಬರ್ತಾರೆ. ಯಾಕೆ ಅಂದ್ರೆ ಇಲ್ಲಿ ಉತ್ತರ ಕರ್ನಾಟಕದ ಪಕ್ಕ ಉತ್ತರ ಕರ್ನಾಟಕ ಟೇಸ್ಟೇ ಇರುವಂತ ಹೋಟೆಲ್ ಆಗಿರೋದ್ರಿಂದ ಇಲ್ಲಿ ಹೋಳಿಗೆ ಊಟ ತುಂಬಾ ಫಿ- ವಿಶೇಷವಾದಂಥದ್ದು. ಒಂದೊಂದು ಹೋಳಿಗೆ ಇಷ್ಟು ದೊಡ್ಡದಿದೆ. ಹೋಳಿಗೆ, ಚಪಾತಿ, ರೊಟ್ಟಿ ಇವೆಲ್ಲವೂ ಕೂಡ ಸಖತ್ತಾಗಿದೆ ಅಂತ ಹೇಳಿದ್ರು. ಬನ್ನಿ, ಏನೇನು ಸಿಗ್ತಾ ಇದೆ ಅದ್ರ ಬಗ್ಗೆ ತಿಳಿಯೋಣ. ನಾವು ಕೂಡ ತಿನ್ನೋಣ, ತಿನ್ನೋಣ ಕೂಡ ಮಾತಾಡ್ಸೋಣ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಭಾಗ್ಯಾನಂದ್ ಅಂತ.
ಭಾಗ್ಯಾನಂದ್. ನಿಮ್ಮ ಹೋಟೆಲ್ ಹೆಸರು ಏನಂತ ಸರ್?
ಸರ್, ಶರಣು ಬಸವೇಶ್ವರ ಹೋಟೆಲ್ ಅಂತ.
ಏನು ಇಷ್ಟೊಂದು ಜನ ಸ್ಟೂಡೆಂಟ್ಗಳು ತುಂಬಾ ಜನ ಬರ್ತಿದಾರಲ್ಲ, ಏನು ಸ್ಪೆಷಲ್ ಅಂತ ಇಲ್ಲಿ ಬರ್ತಿದ್ದಾರೆ?
ಸರ್, ಏನು ಸ್ಪೆಷಲ್ ಅಂತ ಅಂದರೆ ಮಧ್ಯಾಹ್ನ ಟೈಮು ನಮ್ಮ ಹತ್ರ ಜೋಳದ ರೊಟ್ಟಿ, ಚಪಾತಿ, ಅನ್ನ ಸಾಂಬಾರು ಮತ್ತು ರೈಸ್ ಬಾತು, ಒಬ್ಬಟ್ಟು, ಅಂದರೆ ಪ್ಯೂರ್ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಮ್ಮ ಹತ್ರ ಊಟ ಸಿಗುತ್ತೆ.
ಹಾಂ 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 ಅಂದ್ರೆ ಇದು ಉತ್ತರ ಕರ್ನಾಟಕ ತಿಂಡಿಗಳು ಊಟಗಳು ಸಿಗೋ ಹೋಟೆಲ್ ಇದು.
ಹೌದು ಸರ್.
ಓ, ಅದಕ್ಕೋಸ್ಕರ ಉತ್ತರ ಕರ್ನಾಟಕದವರು, ದಕ್ಷಿಣ ಕನ್ನಡ ಎಲ್ಲ ಬರ್ತಿದ್ದಾರೆ.
ಹಾಂ ಸರ್, ಹೌದು.
ಅದರಲ್ಲಿ ಸ್ಟೂಡೆಂಟ್ಗಳು ಜಾಸ್ತಿ ಬರ್ತಾರೆ ಸರ್.
ಸರ್, ಸ್ಟೂಡೆಂಟ್ಗಳಂತಂದರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಇರೋದು ಎಲ್ಲ ಜಾವಾ ಕ್ಲಾಸು ಮತ್ತೊಂದು ಇಂಡಸ್ಟ್ರಿ ಇದೆ ಅಲ್ಲ, ಹಂಗಿರೋದ್ರಿಂದ ಏನಂದರೆ ಈ ಹುಡುಗರೆಲ್ಲ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ನಾವು.
ಹಾಂ ಹಾಂ ನಿಮ್ಮ ಕಡೆ ಹುಡುಗರೆಲ್ಲರೂ ಕೂಡ ಇಲ್ಲೇ ಊಟಕ್ಕೆ ಬರ್ತಾರೆ.
ಹಾಂ, ಬರ್ತಾರೆ.
ಇದೆಲ್ಲ ಅಡುಗೆಗಳೆಲ್ಲ ಇಲ್ಲ ಏನು ಹೊರಗಡೆ ಮಾಡ್ತೀರಾ ಅಥವಾ ಇಲ್ಲೇ ಮಾಡ್ತೀರಾ ಸರ್?
ಇಲ್ಲ ಸರ್, ಹೊರಗಡೆಯಿಂದ ಯಾವುದೇ ಐಟಮು ಹೊರಗಡೆಯಿಂದ ಮಾಡಲ್ಲ.
ಹಾಂ ಹಾಂ
ಇನ್ನೊಂದು ನಮ್ದು ಆ್ಯಕ್ಚುಲಿ ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ನಮ್ಮ ಹೋಟೆಲ್ ಇದೆ.
ಓ, ಹೋಟೆಲ್ ಇದೆಯಾ?
ಬಟ್ ಹಾಂ, ಹೌದು. ಮತ್ತು ಸರ್, ನಮ್ಮದು ಮೂಲ ಕಲಬುರ್ಗಿ.
ಹಾಂ, ನೀವು ಮೂಲ ಎಲ್ಲಿಯವರು ಸರ್? ಗುಲ್ಬರ್ಗದವರು.
ಹಾಂ, ಗುಲ್ಬರ್ಗದ.
ನೀವು ಎಷ್ಟು ಜನ ಮಕ್ಕಳು?
ಸರ್, ನಾವು ಐದು ಜನ ಮಕ್ಕಳು, ದಯಾನಂದ್, ಚಿದಾನಂದ್, ಸದಾನಂದ್, ಭಾಗ್ಯಾನಂದ್ ಅಂತ.
ಹಾಂ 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 ಏನು ಸರ್ ಹೆಸರಿದು?
ಆದರೆ ನಮ್ಮ ಅಣ್ಣ ಇನ್ನೊಬ್ಬರು ಇದ್ದಾರೆ, ಶಶಿಕುಮಾರ್ ಅಂತ.
ಹಾಂ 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 ಇದ್ಯಾಕೀಗ ದ ನಂದ ನಂದ ಅಂತ ಇಟ್ಟಿರೋದಂಗೆ ಹೆಸರನ್ನ?
ಹಾಂ. ಸರ್, ಅದು ಹಿರಿಯರ್ಗೆ ಗೊತ್ತು, ಯಾಕಂದ್ರೆ ನಾವು ಅವಾಗ ನಮಗೂ ತಿಳುವಳಿಕೆ ಇರಲ್ಲ.
ಹಾಂ ಹಾಂ ಚೆನ್ನಾಗದ ಹೆಸರು. ಇನ್ನೊಂದು ಸರ್ ಹೇಳಿ ಸರ್ ಹೆಸರನ್ನ.
ಸರ್, ದಯಾನಂದ್, ಚಿದಾನಂದ್, ಸದಾನಂದ್, ಭಾಗ್ಯಾನಂದ್, ವಿವೇಕಾನಂದ್ ಅಂತ.
ನೀವು ಯಾವ ಆನಂದು?
ಸರ್, ನಾವು ಭಾಗ್ಯಾನಂದ್ ಅಂತ.
ಭಾಗ್ಯಾನಂದ. ಓಹೋ, ಅದಕ್ಕೆ ಭಾಗ್ಯ ತುಂಬಿದೆ ಸರ್.
ಹೌದು.
ನೀವು ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವಿಲ್ಲಿ ಅಂತಂತಂದ್ರೆ ಮಧ್ಯಾಹ್ನ ಟೈಮಲ್ಲಿ ಏನಂತಾರೆ ಪಲ್ಯ ಅದು ಮಾಡ್ತೀವಿ.
ಸಪೋರ್ಟ್ ಮಾಡೋದು ನಿಮ್ಮ ತಾಯಿಯವರೇ ಎಲ್ಲವನ್ನು ಅಡಿಗೆ ಒಳಗಡೆ ಮಾಡ್ಕೊಡ್ತಾರೆ.
ಸಾ ಹೆಲ್ಪಿಂಗ್ ಎಲ್ಲ ಅಡುಗೆ ಎಲ್ಲ ಅಮ್ಮನೇ ಮಾಡ್ತಾರೆ.
ಇಲ್ಲಿ ಒಳಗಡೆ ಎಷ್ಟು ಜಾಗ ಇದೆ ಸರ್ ಇದು ರೂಮು?
ಸರ್, ಒಳಗಡೆ ತುಂಬಾ ಚಿಕ್ಕದಿದೆ.
ಹಾಂ
ಆಕ್ಚುಲಿ ಅಲ್ಲಿ ನಿಂತ್ಕೊಳ್ಳೋಕು ಜಾಗ ಇಲ್ಲ, ಅದರಲ್ಲೇ ನಾವು ಮಾಡ್ತೀವಿ.
ಹೌದು.
ಐದು ಬೈ ಆರು ಇರ್ಬೋದು ಅನ್ಸುತ್ತೆ.
ಐದು ಬೈ ಆರೇ ಇದೆ. ಅಷ್ಟರೊಳಗಡೆ ಹತ್ತಕ್ಕೂ ಹೆಚ್ಚು ಐಟಮ್ಗಳನ್ನ ಮಾಡ್ತಿರಲ್ಲ, ಅದು ಮಾಡೋಕ್ಕಾಗುತ್ತಾ ಸರ್ ಅದು?
ಆಗಲ್ಲ ಸರ್, ಆದ್ರೆ ಒಂದ್ ಮಾಡಿ ಒಂದ್ ಮಾಡಿ ಮಾಡ್ಲೇಬೇಕಲ್ಲ. ಬೆಂಗಳೂರು ಅಂತ ಬಂದ್ಮೇಲೆ ಬೆಂಗಳೂರು ಲೈಫಲ್ಲಿ ಮಾಡ್ಲೇಬೇಕಲ್ಲ, ಎಂಥದಿದ್ರೂನು ಮಾಡ್ಲೇಬೇಕು.
ಹೌದೌದು. ನೋಡಿ, ನೀವು ಇಷ್ಟು ಚೆನ್ನಾಗಿದ್ದೀರಾ, ಇಷ್ಟೊಂದು ಸೂಪರ್ ಆಗಿದ್ದೀರಾ. ನೀವೇನು ಓದಿದ್ದೀರಾ ಸರ್?
ಸರ್ ನಮ್ದು ಡಿಗ್ರಿ ಕಂಪ್ಲೀಟ್ ಆಗಿದೆ.
ಡಿಗ್ರಿ ಓದಿ ಈ ಊಟ ಈ ಅಡುಗೆ ಕೆಲಸ ಮಾಡ್ತಾ ಇರೋದು ನಿಮಗೆ ತೃಪ್ತಿ ಇದೆಯಾ?
ಹಾ ಸರ್, ತೃಪ್ತಿ ಇದೆ. ಇನ್ನೊಂದೇನಂದ್ರೆ ಬೇರೆಯವ್ರ ಕೈಯಿಂದ ಕೆಲಸ ಮಾಡೋದಕ್ಕಿಂತ ನಮ್ದಾಗಿ ಓನ್ ಆಗಿ ಮಾಡಿದ್ರೆ ನಮ್ಗೆ ಒಂದು ನೆಮ್ಮದಿ ಇರುತ್ತೆ ಅಂತ ಅಷ್ಟೇ.
ಹ್ಞೂ, ಸ್ವಂತ. ಹೌದೌದು. ಅಂದರೆ ಎಲ್ಲವನ್ನು ಅಡುಗೆ ಎಲ್ಲ ನಿಮ್ಮ ತಾಯಿನೇ ಮಾಡೋದು?
ಹಾ ಸರ್, ತಾಯಿನೇ ಮಾಡ್ತಾರೆ.
ಹಾಂ, ನಿಮ್ಮ ತಾಯಿ ಜೊತೆಗೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ?
ನಮ್ದು ತಾಯಿಗೆ ನಮ್ಮ ಅತ್ತಿಗೆ ಅವರು.
ನಿಮ್ಮ ಅಣ್ಣವರ ಹೆಂಡ್ತಿ?
ಹಾ, ಮಿಸ್ಸಸ್, ಹೌದು.
ಹಾಂ ಹಾಂ ಹಾಂ.
ಅವ್ರು ನಮ್ಮ ಅತ್ತಿಗೆ ಅವರು ಒಬ್ಬಟ್ಟು ಮತ್ತೆ ಚಪಾತಿ, ಒಬ್ರು ಹೋಳಿಗೆ ಎಲ್ಲ ಮಾಡ್ಕೊಡ್ತಾರೆ, ರೊಟ್ಟಿ.
ಹ್ಞೂ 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 ಹ್ಞೂ
ಹಂಗಾಗಿ ನಮ್ಗೆ ಎಲ್ಲಾರ್ದು ಫ್ಯಾಮಿಲಿ ಸಪೋರ್ಟ್ ಸಿಗೋದ್ರಿಂದ ನಾವು ಆರಾಮಾಗಿ ಇಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ.
ಹಾ.
ಅದಕ್ಕೋಸ್ಕರ ಇಲ್ಲಿ ಡ ಇಷ್ಟೊಂದು ಜನ ಬರ್ತಾ ಇದ್ದಾರೆ.
ಹಾ ಸರ್.
ಅಂದರೆ ನೀವು ನಿಮಗೆ ನಿಮ್ಮ ತಾಯಿ ಕೈ ರುಚಿ ಇರೋದ್ರಿಂದನೇ, ನಿಮ್ಮ ಅತ್ತಿಗೆ ಕೈ ರುಚಿ ಇರೋದ್ರಿಂದನೇ ಇಷ್ಟೊಂದು ಜನ ಬರ್ತಾ ಇದ್ದಾರೆ ಉತ್ತರ ಕರ್ನಾಟಕ ಟೇಸ್ಟು.
ಹೌದು ಸರ್, ಅಫ್ಕೋರ್ಸ್ಲಿ ಹೌದು.
ಎಷ್ಟು ದಿವಸ ಆಯ್ತು ಇಲ್ಲಿ ಓಪನ್ ಆಗಿ ಹೋಟೆಲು?
ಸರ್ ನಾವು ಇಲ್ಲಿ ಓಪನ್ ಮಾಡಿ ಒಂದು ಏಳು ತಿಂಗಳು ಎಂಟು ತಿಂಗಳಾಗಿದೆ ಅಷ್ಟೇ.
ಅಷ್ಟೇ, ಏಳು ತಿಂಗಳಿಗೆ ಎಷ್ಟೊಂದು ಜನ ಬರ್ತಿದ್ದಾರೆ.
ಹಾ ಸರ್, ಹೌದು.
ಅಲ್ಲ ಸರ್, ಒಂದೊಂದು ವರ್ಷ ಪಲ್ಟಿ ಹೊಡೆದ್ರು ಎಷ್ಟೋ ಜನ ಇದು ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಅಂದರೆ ಉತ್ತರ ಕರ್ನಾಟಕ ಟೇಸ್ಟೇ ಕೊಡ್ತಾ ಇರೋದ್ರಿಂದ ಜನ ಹುಡುಕ ಬರ್ತಿದ್ದಾರೆ ಅನ್ಸುತ್ತೆ.
ಹೌದು ಸರ್, ಅಫ್ಕೋರ್ಸ್ಲಿ. ನಾವು ಇನ್ನೊಂದು ಏನಂತಂದ್ರೆ ಯಾವುದೇ ಐಟಮು ಕೆಮಿಕಲ್ಲು ಇಲ್ಲ ಸೋಡಾನು ಅದು ಮತ್ತೊಂದು ಯಾವುದು ಸೇರ್ಸಲ್ಲ.
ಹಾಂ ಹಾಂ ಹಾಂ. ಅಂದ್ರೆ ನೀವು ಗುಲ್ಬರ್ಗ ಸೈಡ್ ಏನು ಅಡುಗೆ ಮನೆಗಳು ಮಾಡ್ತಾ ಹಂಗೆ?
ಹಾ ಸೇಮ್. ಹಾ, ಅಲ್ಲಿ ಯಾರಾದ್ರೂ ಅಲ್ಲಿನವ್ರು ಇಲ್ಲಿ ಬಂದ್ ತಿಂದ್ರೆ ಹೌದಪ್ಪ ನಮ್ಮನೆ ಊಟನೇ ತಿಂದಿದೀವಿ ಅಂತ ಅನ್ಸ್ಬೇಕು.
ಹಾಂ ಹಾಂ ಹಾಂ.
ಹಂಗಾಗಿ ನಾವು ಯಾವ್ದು ಇದು ಮಾಡಲ್ಲ.
ಓ, ನೀವು ಅದನ್ನ ಮಾಡ್ತಾ ಇರೋದಕ್ಕೆ ಇಷ್ಟೊಂದು ಜನ ಇಷ್ಟು ಬೇಗ ಕ್ಲಿಕ್ ಆಗ್ಬಿಟ್ಟಿರೋದು ಅನ್ಸುತ್ತೆ.
ಹೌದು ಸರ್.
ಹಾಂ, ಇದು ಎಷ್ಟೊತ್ತಿಗೆ ಹೋಟ್ಲ್ ಶುರು ಆಗುತ್ತೆ ಟೈಮಿಂಗ್ಸ್ ಮಧ್ಯಾಹ್ನದ ಊಟ?
ಅಂದ್ರೆ ಸರ್ ಮಧ್ಯಾಹ್ನದ ಊಟ ಹನ್ನೆರಡುವರೆ ಒಂದು ಗಂಟೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ.
ನಾವು ಸಂಜೆ ನಾಲ್ಕೂವರೆ ಐದು ಗಂಟೆವರೆಗೂ ಇರುತ್ತೆ.
ಡ ಅಷ್ಟೊತ್ತು ಗಂಟ್ಲು ಐಟಮ್ ಎಲ್ಲ ಸಿಗ್ತಾ ಇರುತ್ತೆ.
ಹಾ ಸರ್, ಎಲ್ಲ ಐಟಮ್ ಸಿಗುತ್ತೆ.
ಹ್ಞೂ.
ಇನ್ನೊಂದು ರೊಟ್ಟಿ ಒಂದ್ ಸ್ವಲ್ಪ ಬೇಗ ಖಾಲಿ ಆಗುತ್ತೆ, ಯಾಕಂದ್ರೆ ರೊಟ್ಟಿ ಬೇಡಿಕೆ ಜಾಸ್ತಿ ಇದೆ ಅಲ್ಲ ಬೆಂಗಳೂರಲ್ಲಿ.
ರೊಟ್ಟಿ ಬೇಡಿಕೆ ಜಾಸ್ತಿ. ನಿಮ್ಮ ಹೋಟೆಲ್ ಕೂಡ ಬಂದವರೆಲ್ಲರೂ ರೊಟ್ಟಿ ರೊಟ್ಟಿ ಅಂತ ತಗೋತಾನೆ ಇರ್ತಾರೆ.
ಹಾ ಸರ್. ಹೌದು ಸರ್.
ರೊಟ್ಟಿ ಅಂದರೆ ಜೋಳದ ರೊಟ್ಟಿನಾ?
ಹಾ ಸರ್, ಜೋಳದ ರೊಟ್ಟಿ ಮಾಡ್ತೀವಿ.
ಜೋಳದ ರೊಟ್ಟಿ ಅಂದರೆ ಜೋಳ ಇಲ್ಲಿ ತಗೋತಿರ್ತೀರಿ, ಊರಿಂದ ತಂದು ಮಾಡ್ತೀರಿ?
ಇಲ್ಲ ಸರ್, ನಾವು ಊರಿಂದಾನೇ ಜೋಳ ತಗೊಂಬಂದು ಇಲ್ಲಿ ನಾವು ಇದು ರುಬ್ಬಿಸಿ ಮಾಡ್ತೀವಿ.
ಮಿಲ್ ಮಾಡ್ಕೊಂಡು. ಹಾಂ, ಊರದ್ದು ಜೋಳ ಆಗಿರೋದಕ್ಕೆ ಆ ಟೇಸ್ಟ್ ಇರ್ಬೋದು ಅನ್ಸುತ್ತೆ.
ಹೌದು ಸರ್.
ಇಲ್ಲಿ ಜೋಳ ಅಷ್ಟು ಚೆನ್ನಾಗಿರಲ್ಲ ಅಂತೀರಾ?
ಇಲ್ಲ ಸರ್.
ಬೆಂಗಳೂರು ಸಿಗುತ್ತಲ್ಲ ಜೋಳ?
ಬೆಂಗಳೂರಲ್ಲಿ ಸಿಗುತ್ತೆ ಸರ್, ಇಲ್ಲ ಅಂತ ಇಲ್ಲ. ಇಲ್ಲಿ ಬಿಜಾಪುರ್ ಜೋಳ ಅಂತಾರೆ, ಅದು ಜೋಳ ಅಂತಾರೆ.
ಹ್ಞೂ.
ಬಟ್ ಏನಂದ್ರೆ ನಮ್ಮ ಹೊಲದಲ್ಲಿ ಬೆಳೆದಿರೋದು ನಾವೇ ಇದು ಮಾಡ್ತೀವಲ್ಲ, ಹಂಗಾಗಿ.
ಓಹೋ ಹೋ, ಹಾಂ, ಅದಕ್ಕೋಸ್ಕರ ಟೇಸ್ಟ್ ಅದು ಬರ್ತಿದೆ.
ಹಾ ಸರ್.
ಅವ ಜೋಳ ಎಲ್ಲ ಒಂದೊಂದ್ಸರಿ ಎಷ್ಟೆಷ್ಟು ಕ್ವಿಂಟಲ್ ತಗೊಬರ್ತೀರಾ?
ಸರ್ ಒಂದ್ಸಲಕ್ಕೆ ಒಂದ್ ಕ್ವಿಂಟಲ್ ತಗೊಂಬರ್ತೀವಿ.
ಹಾಂ ಹಾಂ ಹಾಂ.
ಆ, ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ನಾವು ಮಿಲ್ ಮಾಡ್ಕೊಂಡು ಮಾಡ್ತೀವಿ ಸರ್.
ಹ್ಞೂ ಹ್ಞೂ. ಒಂದು ದಿನಕ್ಕೆ ಎಷ್ಟು ರೊಟ್ಟಿಗಳು ಖಾಲಿ ಆಗ್ಬೋದು ಸರ್?
ಸರ್ ಒಂದ್ ದಿವ್ಸಕ್ಕೆ ನೂರ್ ನೂರ ಇಪ್ಪತ್ತು ರೊಟ್ಟಿ ಖಾಲಿ ಆಗುತ್ತೆ.
ತುಂಬ ಬಂದವರೆಲ್ಲರೂ ರೊಟ್ಟಿನೇ ತಗೋತಾರೆ.
ಹಾ ಸರ್, ಬಂದವರೆಲ್ಲ ನೂರ್ ನೂರ ಇಪ್ಪತ್ತು ರೊಟ್ಟಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದು ಹೋಳಿಗೆನೂ ಮಾಡ್ತೀರಲ್ಲ, ಅದು ಹೋಳಿಗೆ ಡೈಲಿ ಸಿಗುತ್ತಾ ಇದು?
ಮತ್ತಂದ್ರೆ ಸರ್ ಡೈಲಿ ಹೋಳಿಗೆ ಸಿಗಲ್ಲ, ಶುಕ್ರವಾರ ಮಾತ್ರ ಹೋಳಿಗೆ ಸಿಗೋದು.
ಹಾಂ ಹಾಂ. ಶುಕ್ರವಾರ ಒಂದಿನ ಮಾತ್ರ.
ಹಾಂ ಸರ್.
ಅದು ಏನು ಸರ್, ಹೋಳಿಗೆ ರೊಟ್ಟಿಗಿಂತನೂ ದೊಡ್ಡದಾಗಿ ಅಷ್ಟು ದೊಡ್ಡದಾಗಿ ಮಾಡ್ತೀರಿ, ಅಷ್ಟು ದೊಡ್ಡದಾಗಿರುತ್ತಾ?
ಇಲ್ಲ ಇಲ್ಲ ಸರ್, ಇನ್ನೊಂದು ಹೋಳಿಗೆದು ಏನು ಸ್ಪೆಷಲ್ ಅಪ್ಪ ಅಂತಂದ್ರೆ, ಪ್ರತಿನಿತ್ಯ ಮಾಡಿದ್ರೆ ಹೋಳಿಗೆಗೆ ಒಂದು ವ್ಯಾಲ್ಯೂ ಇರಲ್ಲ ಅಂತ ಹೇಳ್ಬಿಟ್ಟು ಶುಕ್ರವಾರ ಒಂದ್ ದಿವಸ ಅಷ್ಟೇ ಮಾಡ್ತೀವಿ ಸ್ಪೆಷಲ್ ಅಂತ.
ಓ, ಒಂದಿನ ಅದನ್ನ ಟ್ರೆಂಡ್ ಸೆಟ್ ಮಾಡ್ಬಿಟ್ಟಿದ್ರಿ.
ಹಾಂ ಸರ್.
ಆಮೇಲೆ ಅಷ್ಟು ದೊಡ್ಡದಾಗಿ ಮಾಡ್ತಿಲ್ಲ, ಒಂದು ತಟ್ಟೆಗಿಂತನೂ ದೊಡ್ಡದು, ಅಷ್ಟು ದೊಡ್ಡದನ್ನ ಎಲ್ಲೂ ನೋಡೇ ಇಲ್ಲ.
ಹೌದು ಸರ್, ಎಲ್ಲ ನಮ್ಮ ಅತ್ತಿಗೆ ಕೈಗುಣ ಅಷ್ಟೇ.
ಹಾಂ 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 ಟೇಸ್ಟು ಅಷ್ಟೊಂದಿದೆ. ಬಂದವರೆಲ್ಲರೂ ಕೂಡ ಒಂದೊಂದು ಒಬ್ಬಿಟ್ಟು ತಿಂದು ಆಮೇಲೆ ರೊಟ್ಟಿ ತಿಂದು ಆಮೇಲೆ ಹೋಗ್ತಾರೆ.
ಹಾಂ ಸರ್, ರೈಸ್ ತಗೊಂತಾರೆ ಆಮೇಲೆ.
ಹಾಂ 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 ಅದು ಇದು ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ? ರೊಟ್ಟಿ, ಒಬ್ಬಟ್ಟು, ರೈಸ್ ಬಾತು ಏನೇನು ಸಿಗುತ್ತೆ ಹೇಳಿ?
ಹಾಂ, ವೈಟ್ ರೈ, ಜೋಳದ ರೊಟ್ಟಿ, ಚಪಾತಿ, ಅನ್ನ ಸಾಂಬಾರು, ರೈಸ್ ಬಾತು ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಸರ್, ಈಗ ಒಂದು ರೊಟ್ಟಿಗೆ ಏನೇನು ಕೊಡ್ತೀರಾ? ಅಲ್ಲಿ ಏನೇನು ಹಾಕ್ತಾ ಇದ್ರಲ್ಲ?
ಸೊ ಎರಡು ರೊಟ್ಟಿ, ಎರಡು ಪಲ್ಯ.
ಎರಡು ರೊಟ್ಟಿ, ಎರಡು ಪಲ್ಯ. ಪಲ್ಯ ಏನೇನಿರುತ್ತೆ?
ಪಲ್ಯ ಮತ್ತು ಚಟ್ನಿ ಪುಡಿ ಮತ್ತಂದರೆ ಮೊಸರು.
ಮೊಸರು.
ಹಾಂ ಸರ್.
ಹಾಂ ಹಾಂ ಅಷ್ಟು ಐಟಮು ಡೈಲಿ ಇರುತ್ತೆ.
ಹಾಂ ಸರ್, ಡೈಲಿ ಇರುತ್ತೆ.
ನೀವು ಒಂದು ಚಪಾತಿ ಪ- ಪಲ್ಯ ತಗೊಂಡು ಒಂದು ರೊಟ್ಟಿ ತಗೊಂಡ್ರು ಅಷ್ಟೇ ಕೊಡ್ತೀರಾ ಐಟಮ್ಗಳೆಲ್ಲ? ಎರಡು ತಗೊಂಡ್ರು ಕೊಡ್ತೀರಾ?
ಹಾಂ ಸರ್, ಎಲ್ಲ ಅಷ್ಟೇ ಕೊಡ್ತೀವಿ ಸರ್.
ಅವೆಲ್ಲ ರೆಗ್ಯುಲರ್ ಆಗಿ ತಿನ್ಬೇಕಾದಂಥದ್ದು ಅದು.
ಹಾಂ ಸರ್, ರೆಗ್ಯುಲರ್ ಆಗೇ ಮಾಡ್ತೀವಿ ನಾವು.
ಬಂದವರೆಲ್ಲರೂ ಕೂಡ ಅದು ಹಾಕ್ಸ್ಕೊಂಡು ತಿಂತಾ ಇದ್ರು.
ಹಾಂ ಸರ್, ಬಂದವರೆಲ್ಲ ಏನಂತಂದರೆ ಸ್ಪೆಷಲ್ ಆಗಿ ಎರಡು ರೊಟ್ಟಿ ಮತ್ತು ರೈಸು ಮತ್ತು ನಾವು ಮೊಸರು ಚಟ್ನಿ ಕೊಡ್ತೀವಲ್ಲ, ನಮ್ಮ ಕಡೆ ಸ್ಪೆಷಲ್ ಆಗಿ ಉತ್ತರ ಕರ್ನಾಟಕ ಚಟ್ನಿ ಪುಡಿಗೆ ಫೇಮಸ್ಸು.
ಹ್ಞೂ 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 ಚಟ್ನಿ ಪುಡಿಗೆ ಚಟ್ನಿ ಪುಡಿ ಕೆಲವರು ರೆಡಿಮೇಡ್ ತಗೋತಾರೆ, ನೀವೇ ಮಾಡ್ತೀರಾ ಅಥವಾ ಹೇಗಿದು?
ಹಾಂ ಸರ್. ಇಲ್ಲ ಸರ್, ನಾವು ಮನೇಲಿ ನಮ್ಮ ಅಮ್ಮನೇ ಮಾಡೋದು.
ಅದನ್ನು ಕೂಡ ನಿಮ್ಮ ತಾಯಿನೇ?
ಹಾಂ, ನಾವು ಅಮ್ಮನೇ ಮಾಡ್ತಾರೆ.
ಆ, ಅದೇ ಹಳೆ ನಿಮ್ಮ ಊರಿನ ಟೇಸ್ಟ್ ಇರೋದಕ್ಕೆ ಅದು ಚೆನ್ನಾಗಿ ಹೋಗ್ತಿದೆ.
ಹಾಂ ಸರ್, ಹೌದು.
ಓಕೆ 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 ಈ ಈ ಬೇರೆ ಯಾ ಎಲ್ಲವೂ ಕೂಡ ನ್ಯಾಚುರಲ್ ಆಗಿ ಮಾಡೋದ್ರಿಂದ ಎಲ್ಲ ಇಲ್ಲೇ ಜಾಸ್ತಿ ಜನ ಬರ್ತಾ ಇದೆ.
ಹಾಂ ಸರ್, ಹೌದು.
ಒಂದು ನಿಮಿಷ ಇರಿ ಸರ್. ಈಗ ನೀವು ಒಬ್ಬಟ್ಟು ಕೊಡ್ತಾ ಇದ್ರಿ, ಒಬ್ಬಟ್ಟಿಗೆ ಏನು ಕೊಡ್ತೀರಾ ಜೊತೆಲಿ?
ಸರ್, ಒಬ್ಬಟ್ಟಿಗೆ ನಾವು ಬೇಕಂತಂದ್ರೆ ಮೇಲ್ಗಡೆ ತುಪ್ಪ ಹಾಕಿರ್ತೀವಿ.
ತುಪ್ಪ ಅಂದರೆ ಏನು ಇಲ್ಲಿ ಸಿಗುತ್ತಲ್ಲ ಬೇರೆ ಥರ ಅಂಗಡಿಗಳಲ್ಲಿ ಹೊರಗಡೆ?
ಇಲ್ಲ ಸರ್, ಇಲ್ಲಿ ಅಂಗಡಿಯಲ್ಲೇ ತಗೊಳ್ಳೋದಿಲ್ಲ, ಬಟ್ ಊರಿಂದಾನೇ ನಮ್ಮ ಹೊಲ್ದ ಅಂದ್ರೆ ಹಸುವಿಂದ ಮಾಡಿರೋ ತುಪ್ಪನೇ ನಾವು ತಗೊಂಬರೋದು.
ಮತ್ತೆ ಎಲ್ಲಿ ತರ? ಓ, ಗುಲ್ಬರ್ಗದಿಂದನೇ ತುಪ್ಪ ತಗೊಬರ್ತೀರಾ?
ಹಾಂ ಸರ್, ಹೌದು.
ಅಲ್ಲಿ ಮಾಡಿರೋ ತುಪ್ಪಗಳನ್ನೇ ತರ್ತೀರಾ?
ಹಾಂ ಹೌದು, ಅಲ್ಲಿ ನಮ್ಮ ಮಾಮ ಅವ್ರ ಮನೇಲಿ ಹಸು ಇದೆ, ಅವ್ರ ಮನೆಯಿಂದಾನೇ ನಾವು ತಗೊಂಬರ್ತೀವಿ.
ಹಾಂ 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 ಅದಕ್ಕೆ ಆ ಟೇಸ್ಟ್ ಇರೋದಕ್ಕೆ ಬಂದವರೆಲ್ಲರೂ ಕೂಡ ಒಂದೊಂದು ಒಬ್ಬಿಟ್ಟು ತುಪ್ಪ ತಿಂತಾರೆ.
ಅಷ್ಟೆ. ಹಾಂ ಸರ್. ಹೌದು ಸರ್, ತುಪ್ಪ ಬೇಕಂದ್ರೆ ಸೈಡಲ್ಲಿ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಬದನೆಕಾಯಿ ಪಲ್ಯ ತಗೊಂತಾರೆ. ಶುಕ್ರವಾರ ಅಷ್ಟೇ ಮಾಡ್ತೀವಿ ನಾವು ಬದನೆಕಾಯಿ ಪಲ್ಯ.
ಹಾಂ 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 ಬದನೆಕಾಯಿ ಪಲ್ಯ.
ಯಾಕೆ ಹಾಂ ಸರ್, ಅದೇನಂದ್ರೆ ಒಬ್ಬಟ್ಟಿಗೆ ಬದನೆಕಾಯಿ ಪಲ್ಯ ನಮ್ಮ ಕಡೆ ಫೇಮಸ್ಸು.
ಒಬ್ಬಟ್ಟಿಗೆ ಬದನೆಕಾಯಿ ಪಲ್ಯ ತಿಂತಾರ?
ಹಾಂ ಸರ್, ಬದನೆಕಾಯಿ ಪಲ್ಯ ಸೈಡಿಗೆ ಸ್ನ್ಯಾಕ್ಸ್ ಅಂತ ಟೈಪ್ ಇದು ತಗೊಂತಾರೆ.
ಹಾಂ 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 ಏ ಚೆನ್ನಾಗಿದೆ ಸರ್ ಇದು ಸ್ವೀಟು ಬದನೆಕಾಯಿ ಪಲ್ಯ.
ಹಾಂ ಸರ್. ಹಾಂ ಸರ್, ಅಂದರೆ ಇದು ಸ್ವೀಟು, ಈ ಕಡೆ ಖಾರ ಅಂತ ಇದು.
ಹಾಂ ಹಾಂ ಅಲ್ಲ, ಬದನೆಕಾಯಿ ನಮ್ಮ ಕಡೆ ಅಷ್ಟೇನು ಜಾಸ್ತಿ ಬಳಸ್ತಾರೆ, ಆದ್ರೆ ಅಷ್ಟೊಂದು ಬಳಸಲ್ಲ. ನೀವು ರೆಗ್ಯುಲರಾಗಿ ಇಷ್ಟೊಂದು ಇಷ್ಟಪಟ್ಟು ತಿಂತಾರೆ ನಿಮ್ಮ ಕಡೆ
ಏ ಹಾಂ ಸರ್, ನಮ್ಮ ಕಡೆ ಅಂತೂ ಬದನೆಕಾಯಿ ತುಂಬಾನೇ ಜಾಸ್ತಿ ಯೂಸ್ ಮಾಡ್ತಾರೆ.
ಬದನೆಕಾಯಿ ಪಲ್ಯ?
ಹಾಂ ಸರ್, ಒಬ್ಬಟ್ಟು ಮಾಡಿದ್ರಪ್ಪ ಅಂತಂದ್ರೆ ಅವತ್ತಿನ ದಿವಸ ಮದುವೆಯಲ್ಲಿ ಫಂಕ್ಷನ್ ಆಗಲಿ ಯಾವುದೇ ಒಂದು ಸಮಾರಂಭ ಇದ್ರೂ ಒಬ್ಬಟ್ಟು ಮತ್ತಂದ್ರೆ ಬದನೆಕಾಯಿ ರೊಟ್ಟಿ ಮಾಡ್ತಾರೆ ಸರ್.
ಹಾಂ ಹಾಂ ಬದನೆಕಾಯಿ ಪಲ್ಯ. ಹಾಂ ಆಮೇಲೆ ರೊಟ್ಟಿಗಳನ್ನ ಒಂದು ರೀತಿ ನೀವು ಏನೋ ಅರಳೆಲ್ಲ ಹಾಕೊಂಡು ಸುಡ್ತಾ ಇದ್ರಲ್ಲ, ಏನು ಸರ್ ಅದು?
ಸರ್, ಅದು ಏನಂದ್ರೆ ಖಡಕ್ ರೊಟ್ಟಿ ಅಂತ ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ ಖಡಕ್ ರೊಟ್ಟಿಗೆ ನಾವು ಮೊಸರು, ಚಟ್ನಿ, ಬದನೆಕಾಯಿ ಪಲ್ಯ, ಕಾಳು ಪಲ್ಯ ಬರುತ್ತೆ.
ಹಾಂ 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 ನೀವೀಗ ಒತ್ತಿ ಅದನ್ನ ಸುಟ್ಟು ತಂದಿರ್ತೀರ, ಮತ್ತೆ ಅದನ್ನ ಕಡಕ್ ಮಾಡೋಕ್ಕೆ ಮತ್ತೆ ಸುಡ್ತೀರಾ?
ಮತ್ತೆ ಸುಡ್ತೀವಿ ಸರ್, ಹಂಚ್ ಮೇಲೇನೆ ನಾವು ಇದು ಮಾಡೋದು. ಬಟ್ ಕೆಲವೊಂದ್ ಕಡೆ ಏನ್ ಮಾಡ್ತಾರೆ, ಬಿಸಿಲಿಗೆ ಒಣಗಿಸೋದು ಅದು ಮಾಡೋದು ಮಾಡ್ತಾರೆ.
ಹಾಂ ಹಾಂ
ಬಟ್ ನಮ್ಮ ಹತ್ರ ಏನಂತಂದ್ರೆ ನಾವು ಹಾ, ಹಂಚಲ್ಲೇ ನಾವು ಬಿಸಿ ಮಾಡ್ತೀವಲ್ಲ, ಅದು ಒಂಥರ ಒಲೆ ಮೇಲೆ ಸುಟ್ಟಂಗೆ ಟೇಸ್ಟ್ ಬರುತ್ತೆ.
ಹಂಚಲ್ಲೇ ಮಾಡಬೇಕು. ಅದು ಏನ್ ಡಿಫ್ರೆನ್ಸ್ ಸರ್, ನಾರ್ಮಲ್ ರೊಟ್ಟಿಗೂ ಈ ರೊಟ್ಟಿಗೂ ಏನ್ ಡಿಫ್ರೆನ್ಸ್ ಇರುತ್ತೆ?
ಸರ್, ಈ ರೊಟ್ಟಿ ಅಂತಂದ್ರೆ ಇದೇ ರೊಟ್ಟಿಗೆ ಸಾಫ್ಟ್ ಆಗಿರುತ್ತಲ್ಲ, ಕೆಲವೊಬ್ರು ಸಾಫ್ಟ್ ಆಗಿರೋದ್ ಕೇಳ್ತಾರೆ, ಕೆಲವೊಬ್ರು ನಮ್ದು ಸ್ಪೆಷಲ್ ಆಗಿ ಹುಡುಕೊಂಡನೆ ಬರ್ತಾರೆ ಅಲ್ಲಿ ಯಶವಂತಪುರದಿಂದ, ಅಲ್ಲಿಂದ ಇಲ್ಲಿಂದ.
ಹ್ಮ್. ಹಾ, ಹಾ, ಹಾ. ಅಲ್ಲ, ಈ ರಾಜಾಜಿನಗರಕ್ಕೆ ಯಶವಂತಪುರದಿಂದ ಬರ್ತಾರ?
ಹಾ ಸರ್, ಅಲ್ಲಿಂದಾನೇ ಖಡಕ್ ರೊಟ್ಟಿಗೋಸ್ಕರ ಇಲ್ಲ ಜೋಳದ ರೊಟ್ಟಿಗೋಸ್ಕರ ಆದ್ರೂ ಬರ್ತಾರೆ.
ಹಾ ಹಾ ಹಾ.
ಇಲ್ಲ ಅಂತಂದ್ರೆ ಕೆಲವೊಬ್ಬರು ಶುಕ್ರವಾರ ಶುಕ್ರವಾರ ಅಕಸ್ಮಾತ್ ಆಗಿ ಈ ಕಡೆ ಬಂದ್ರೆ ಅಂದ್ರೆ ಒಬ್ಬಟ್ಟು ತಿಂದೇ ಹೋಗಿ ಹೋಗ್ತಾರೆ.
ಇಲ್ಲಿ ಬಂದೆ.
ಹಾ, ಬಂದೇ ಹೋಗ್ತಾರೆ.
ಅಲ್ಲ, ಇಲ್ಲಿ ರಾಜಾಜಿನಗರದಲ್ಲಿ ಇಷ್ಟೊಂದು ಹೋಟ್ಲ್ಗಳಿದೆ, ಜೋಳದ ಹೋಟ್ ರೊಟ್ಟಿ ರೊಟ್ಟಿಗಳು ಸಿಗಿದೆ, ಅದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಇಲ್ಲೇ ಬರ್ತಾರಲ್ಲ ಜನಗಳು.
ಹಾ ಸರ್. ಇಲ್ಲ ಸರ್, ಹಂಗೇನಂತೇನಿಲ್ಲ. ಬಟ್ ಕೆಲವೊಂದು ಏನಂದ್ರೆ ಒಬ್ಬೊಬ್ಬರ ಕೈಗುಣ ಇರುತ್ತೆ.
ಹೋಗ್ತಾ ಇರೋದು ನೀವು.
ಹಾ, ಮೇಂಟೈನ್ ಮಾಡೋದಿರುತ್ತೆ, ಕೈಗುಣ ಇರುತ್ತೆ ಎಲ್ಲ.
ಹ್ಮ್ ಹ್ಮ್ ಹ್ಮ್. ಅದಕ್ಕೋಸ್ಕರನೇ ಇಲ್ಲೇ ಬರ್ತಾರೆ.
ಹಾ ಸರ್.
ಸರ್, ಇದು Adress ಎಲ್ಲಿ ಬರುತ್ತೆ ಇದು?
ಸರ್, ಇದು ರಾಜಾಜಿನಗರ್ six block bus stand ಹತ್ರ.
ಪಕ್ಕದಲ್ಲೇ ಇರುವಂತ.
ಪಕ್ಕದಲ್ಲಿ ರೋಡ್ ಇದೆ ಒಂದು, ಅಲ್ಲೇ ಬರುತ್ತೆ ಸರ್.
ಹಾ ಹಾ
ಯಾರಿಗೆ ರಾಜಾಜಿನಗರ್ ಸಿಕ್ಸ್ ಬ್ಲಾಕ್ ಅಲ್ಲಿ ಬಂದು ಬಸ್ ಶರಣು ಬಸವೇಶ್ವರ ಹೋಟೆಲ್ ಎಲ್ಲಿ ಬರುತ್ತೆ ಅಂತ ಕೇಳಿದ್ರು ಯಾರಾದ್ರೂ ಒಬ್ರು ಹೇಳೇ ಹೇಳ್ತಾರೆ.
ಅಂದ್ರೆ ಉತ್ತರ ಕರ್ನಾಟಕ ಹೋಟೆಲ್ ಅಂತಾನೆ ಫೇಮಸ್.
ಹಾ ಸರ್, ಉತ್ತರ ಕರ್ನಾಟಕ ಫೇಮಸ್. ಇನ್ನೊಂದ್ ಹೇಳ್ಬೇಕಂತಂದ್ರೆ ನಾವು ಆರ್ ತಿಂಗಳು ಏಳು ತಿಂಗಳಲ್ಲಿ ಇಷ್ಟೊಂದು ಕ್ಲಿಕ್ ಆಗ್ಬೇಕಂತಂದ್ರೆ ನಮ್ಮ ಅತ್ತಿಗೆ ಅವರ ಶ್ರಮ, ನಮ್ಮ ಅಮ್ಮವ್ರ ಶ್ರಮ ಇಂದಾನೆ ನಾವ್ ಎಷ್ಟು ದೊಡ್ಡವರಾಗಿದ್ದೀವಿ.
ಹಾ ಹಾ
ಬಟ್ ಇನ್ನೊಂದ್ ಏನಂತಂದ್ರೆ ಸ್ಪೆಷಲ್ ಆಗಿ ನಮ್ಮಮ್ಮ ಅವರು ಮಾಡ್ತಾರ ಅದು.
ಅವ್ರು ಎಷ್ಟು ವರ್ಷ ಸರ್ ನಿಮ್ಮ ತಾಯಿಯವ್ರಿಗೆ?
ಅವ್ರಿಗೆ ಒಂದು ಅರವತ್ಮೂರು ಅರವತ್ತೈದು ಇರ್ಬೋದು ಸರ್.
ಅರವತ್ತೈದು ಆಗಿದ್ರು ಕೂಡ ಕೂರಕ್ಕಾಗಲ್ಲ, ಹೇಳಕ್ಕಾಗಲ್ಲ.
ಹಾ ಸರ್, ಕೂತು, ಹಾ.
ಆದ್ರೂ ಕೂಡ ಇಷ್ಟೆಲ್ಲ ಅಡಿಗೆ ಎಲ್ಲ ಅವರೊಬ್ಬರೇ ಮಾಡ್ತಾರೆ.
ಹೌದು ಸರ್.
ಮತ್ತೆ ನಿಮ್ಮ ಅತ್ತಿಗೆಯವ್ರು ಮಾಡ್ತಾರೆ. ಅತ್ತಿಗೆ ಅಂದ್ರೆ ಎರಡನೇ ತಾಯಿ ಸಮಾನ. ಇಬ್ರು ತಾಯಂದಿರು.
ಹೌದು ಸರ್. ಹೌದು ಸರ್. ಇನ್ನೊಂದು ಏನಂತಂದ್ರೆ ಇಷ್ಟು ಚಿಕ್ಕ ಜಾಗದಲ್ಲಿ ನಾವು ಇಲ್ಲೇ ರೊಟ್ಟಿ ಮತ್ತೆ ಚಪಾತಿ ಒಬ್ಬಟ್ಟು ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಮನೆಯಲ್ಲೇ ಮಾಡಿ ಕಳಿಸ್ತಾರೆ.
ಅವ್ರಿಬ್ರು ಸಪೋರ್ಟ್. ನಿಮ್ಮ ಅತ್ತಿಗೆ ಅವರು ಖಾಲಿ ಆದ ಖಾಲಿ ಆದಾಗ ಮಾಡ್ಕೊಡ್ತಾ ಇರ್ತಾರೆ.
ಹಾ ಸರ್. ಹಾ ಸರ್, ಮನೆಯಿಂದ ಖಾಲಿ ಆದಾಗ ಖಾಲಿ ಆದಾಗೆಲ್ಲ ಒಂದೊಂದು ಏನೇನಾಗುತ್ತೆ ಅದೆಲ್ಲ ಮಾಡ್ಕೊಡ್ತಾರೆ ಸರ್.
ಹ್ಮ್ ಹ್ಮ್
ನಾ ಇನ್ನೊಂದ್ ಹೇಳ್ಬೇಕು ಅಂತಂದ್ರೆ ಮೇನು ನಮ್ಗೆ ಈ ಜಾಗ ಗೊತ್ತಿರ್ಲಿಲ್ಲ, ನಮ್ಮ ಅತ್ತಿಗೆ ಅವರೇನೆ ಈ ಜಾಗ ನಮ್ಗೆ ತೋರಿಸಿದ್ದು.
ಹ್ಮ್ ಹ್ಮ್
ಬಟ್ ಈ ಆ ಅತ್ತಿಗೆ ನಮ್ಗೆ ಈ ಜಾಗ ತೋರಿಸಿದ್ದಾರೆ. ಇನ್ನ ಇಬ್ಬರು ಅತ್ತಿಗೆ ಅಂದ್ರೆ ನಮ್ಗೆ ದಾರಿ ದೀಪಾಗಿ ಕೈ ಹಿಡ್ಕೊಂಡು ನಡೀತಾ ಇದ್ದಾರೆ.
ಹಾ ಹಾ
ಏನಂದ್ರೆ ಒಬ್ರು ರೊಟ್ಟಿ ಮಾಡಿದ್ರೆ ಇನ್ನೊಬ್ರು ಚಪಾತಿ ಮಾಡ್ತಾರೆ, ಇನ್ನೊಬ್ರು ಒಬ್ಬಟ್ಟು ಮಾಡ್ತಾರೆ.
ಹಾ ಹಾ
ಹಂಗಾಗಿ ಅವ್ರದ್ದು ಶ್ರಮ, ನಮ್ಮ ಅಮ್ಮವ್ರ ಶ್ರಮ ಇಂದಾನೆ ನಾವು ಇಲ್ಲಿ ಬೆಳೀತಾ ಇರೋದು.
ಹಾ ಹ್ಮ್
ಬಟ್ ಅಷ್ಟೇ.
ಅಂದ್ರೆ ನೀವೆಲ್ಲ ಫ್ಯಾಮಿಲಿ ಅವ್ರು ಸೇರಿ ಒಟ್ಟಿಗೆ ಮಾಡ್ತಾ ಇರೋದು?
ಹಾ ಸರ್, ಫ್ಯಾಮಿಲಿ ಸೇರ್ ಮಾಡ್ತೀವಿ. ಬಟ್ ಇಲ್ಲಿ ನಿಂತ್ಕೊಳ್ಳೋಕ್ ಜಾಗ ಇಲ್ಲ ಅನ್ನೋ ರೀಸನ್ಗೋಸ್ಕರ ಮಾತ್ರ ಅಲ್ಲಿ ನಮ್ಮ ಮನೇಲಿ ಮಾಡ್ಕೊಡ್ತಾರೆ ಅಷ್ಟೇ.
ಮನೇಲಿ ಮಾಡೋದು. ಇಲ್ಲಿ ಜಾಗ ಚಿಕ್ಕದಿರೋದ್ರಿಂದ.
ಹಾ ಸರ್.
ಆದ್ರೂ ಸರ್, ನಿಜವಾಗ್ಲೂ ಐದಡಿ ಆರಡಿ ಜಾಗದಲ್ಲಿ ಇಂಥ ಒಂದು ಬಿಸ್ನೆಸ್ ಕ್ಲಿಕ್ ಮಾಡಿದ್ದೀರಿ, ಇಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಅದಕ್ಕೆ ನೀವು ಒಂದು ಮಾ ಒಳ್ಳೆ ಮಾತು ಹೇಳಿದ್ರಿ, ನೀವು ಓದಿರೋದಕ್ಕೆ ಅನ್ಸುತ್ತೆ, ನಮ್ಮ ತಾಯಿ ನಮ್ಮ ಅತ್ತಿಗೆ ಅವರ ಶ್ರಮ ಅವರ ಸಪೋರ್ಟ್ ಇಲ್ಲದೆ ಇದ್ರೆ ನಾವು ಮಾಡೋಕ್ಕಾಗಲ್ಲ ಅಂತ ಒಳ್ಳೆ ಮಾತು ಹೇಳಿದ್ರಿ.
ಹೌದು ಸರ್.
ನಿಜವಾಗ್ಲೂ ಕೂಡ ಅದು ನಿಮಗೆ ಶ್ರೀರಕ್ಷೆಯಾಗಿ ಸದಾ ಕಾಪಾಡಲಿ ಸರ್, ಒಳ್ಳೇದಾಗ್ಲಿ ಸರ್. Thank you sir.
ಎಲ್ಲಾ ಜನಗಳ ಆಶೀರ್ವಾದ ಸರ್, ಎಲ್ಲಾ ಜನರಿಂದಾನೇ ನಾವು ಬೆಳೆಯೋದು, ಅವರಿದ್ದರೇನೆ ನಮ್ದು ನಡೆಯೋದು.
ಹಾಂ ಹಾಂ ಹೌದು.
ಅಷ್ಟೇ ಸರ್. ಜನಗಳಿಗೆ ಇನ್ನೊಂದ್ ಏನಂತಂದ್ರೆ ಫಸ್ಟ್ ಆಫ್ ಆಲ್ ನಾವು ಹೆಂಗ್ ಟೇಸ್ಟ್ ಕೊಡ್ತೀವೋ ಅದ್ರ ಮೇಲೆನೆ ಜನಗಳು ನಮ್ಗೆ ನಂಬಿಕೆ ಮಾಡ್ತಾರೆ.
ಹಾಂ ನಂಬಿಕೆ ಇಡ್ತಾರೆ.
ಒಂದ್ ನಾವು ಏನೋ ಸೇವಾ ಮನೋಭಾವದಿಂದ ಮಾಡ್ತೀವಿ.
ಹ್ಮ್
ಇನ್ನೊಂದ್ ಏನಂದ್ರೆ ಇಲ್ಲಿ ಎಲ್ಲ ಹುಡುಗರು ಬರ್ತಾರೆ, ಹುಡುಗರು ಬೇರೆ ಊರಿಂದ ಬರ್ತಾರೆ.
ಹ್ಮ್.
ಅವ್ರು ಹಂಗಾಗಿ ಅವ್ರಿಗೆ ಒಂದು ಸವಲತ್ತಾಗ್ಲಿ ಅಂತ, ಅವ್ರಿಗೊಂದು ಈಸಿ ಆಗ್ಲಿ ಅಂತ.
ಹ್ಞೂ
ಕೆಲವೊಬ್ರ ಹತ್ರ ದುಡ್ಡು ಇರುತ್ತೆ, ಇಲ್ಲ ಎಲ್ಲರೂ ಫೈವ್ ಸ್ಟಾರ್ ಹೋಟೆಲಲ್ಲೇ ತಿನ್ನಕ್ಕಾಗಲ್ಲ.
ಹಾಂ ಹಾಂ ಹೌದು ಹೌದೌದು
ಹಂಗಾಗಿ ಚಿಕ್ಕ ಚಿಕ್ಕ ಹೋಟೆಲ್ ಹುಡುಕೊಂಡ್ ಬರ್ತಾರೆ.
ಹ್ಞೂ
ಚಿಕ್ಕ ಹೋಟೆಲಲ್ಲಿ ನಾವು ದೊಡ್ಡ ಹೋಟೆಲ್ ಟೇಸ್ಟ್ ಕೊಟ್ರೆ ಇನ್ನೂ ಬೆಳಿಬೋದಲ್ಲ ಅಂತ ನಮ್ದೊಂದು ಅಭಿಪ್ರಾಯ ಅಷ್ಟೇ.
ನೀವು ಬೆಳಿಬೋದು, ತಿನ್ನೋರು ಖುಷಿಯಾಗಿ ಹೋಗ್ತಾರೆ.
ಹಾ, ಖುಷಿಯಾಗಿರ್ತಾರೆ.
ಈ ರೊಟ್ಟಿ ಬೆಲೆ ರೇಟ್ ಏನಿದೆ ಸರ್ ಇದು?
ಸರ್, ಎರಡು ರೊಟ್ಟಿ, ಎರಡು ಪಲ್ಯ, ಮತ್ತಂದ್ರೆ ಚಟ್ನಿ ಪುಡಿ, ಮೊಸರು ನಲ್ವತ್ತು ರೂಪಾಯಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಫುಲ್ ರೈಸ್ ತೊಗೊಂಡ್ರೆ ನಲ್ವತ್ತು ರೂಪಾಯಿ, ಹಾಫ್ ರೈಸ್ ತೊಗೊಂಡ್ರೆ ಇಪ್ಪತ್ತೈದು ರೂಪಾಯಿ ಸರ್.
ಹಾಂ ಇಪ್ಪತ್ತೈದು.
ಹಾಂ ಸರ್, ಜೊತೆಗೆ ಹಪ್ಳ ಮತ್ತು ಉಪ್ಪಿನಕಾಯಿ ಇದ್ದೇ ಇರುತ್ತೆ.
ಹಾಂ ಹಾಂ ಅಂದರೆ ನಾರ್ಮಲ್ ರೇಟೇ ಇಟ್ಟಿದ್ದೀರಾ. ಚಪಾತಿ ಎಲ್ಲ ಎಷ್ಟು ರೇಟ್ ಇದೆ?
ಹಾಂ ಸರ್, ನಾ ಸರ್ ಸೇಮ್ ರೇಟೇ ಇದೆ ಎಲ್ಲ.
ಸೇಮೇ ಎಲ್ಲ. ಹಾಂ ಹಾಂ ಈ ಇದು ಹೋಳಿಗೆ ಸರ್?
ಹಾಂ ಸರ್, ಎಲ್ಲ ಸೇಮ್. ಸರ್, ಹೋಳಿಗೆ ಇಪ್ಪತ್ತೈದು ರೂಪಾಯಿ ಸರ್.
ಅಷ್ಟು ದೊಡ್ಡ ಹೋಳಿಗೆ ಬರೀ ಇಪ್ಪತ್ತೈದು ರೂಪಾಯಿನ?
ಹಾಂ ಸರ್, ದೊಡ್ಡ ಹೋಳಿಗೆ ಇಪ್ಪತ್ತೈದು ರೂಪಾಯಿ. ಬೇರೆ ಕಡೆ ಏನಂತಂದರೆ ಫ್ಲೇವರ್ ಮಿಕ್ಸ್ ಮಾಡ್ತಾರೆ.
ಹಾಂ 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 ಹಾಂ
ಬೇರೆ ಹೋಟೆಲ್ಗಳೆಲ್ಲ, ದೊಡ್ಡ ದೊಡ್ಡ ಹೋಟೆಲ್ಗಳೆಲ್ಲ ಫ್ಲೇವರ್ ಮಿಕ್ಸ್ ಮಾಡ್ತಾರೆ. ಬಟ್ ನಾವು ಯಾವುದೇ ಫ್ಲೇವರ್ ಗಿವರ್ ಮಿಕ್ಸ್ ಮಾಡಲ್ಲ, ಫುಲ್ ಹೋಮ್ ಮೇಡೇ ಇರುತ್ತೆ.
ಹಾಂ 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 ಎಲ್ಲವನ್ನು ಹೋಮ್ ಮೇಡೇ ಇರುತ್ತೆ, ಅದಕ್ಕೋಸ್ಕರ.
ಹಾಂ ಸರ್. ಹಾಂ sir.
Okay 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 sir.
Ravi, Electrical engineer.
ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ? Engineer. ನೀವು ಎಲ್ಲಿಯವರು ಸರ್?
ನಾವು ಅಜ್ಜಂಪುರ ಅಂತೇಳಿ, ಚಿಕ್ಕಮಗಳೂರು ಚಿಕ್ಕಮಗಳೂರು ಡಿಸ್ಟಿಕ್ಕು.
ಹಾಂ, ಮಂಗಳೂರು ಸೈಡು, ಚಿಕ್ಕಮಗಳೂರು. ಏನು ಸ್ಪೆಷಲ್ ಅಂತೇಳಿ ಈ ಹೋಟ್ಲು ಬಂದಿದ್ದೀರಾ ಇಲ್ಲಿ?
ಇಲ್ಲಿ ಜೋಳದ ರೊಟ್ಟಿ ತುಂಬ ಚೆನ್ನಾಗಿದೆ.
ಜೋಳದ ರೊಟ್ಟಿ ತಿಂತ ತಗೋತಾ ಇದ್ದೀರಾ? ಹಾಂ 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 ಹಾಂ
ಹೌದಾ, ತುಂಬ ಚೆನ್ನಾಗಿದೆ. ಪ್ಲಸ್ ನಮ್ಮ ಕಡೆ ಐಟಮ್ಸ್ ಎಲ್ಲ ಇಲ್ಲಿ ಸಿಗುತ್ತೆ.
ಹಾಂ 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 ಹ್ಞೂ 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 ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ?
ಆಮೇಲೆ ನೀಟಾಗಿದೆ, ಚಿಕ್ಕದಾದರೂ ಚೊಕ್ಕವಾಗಿದೆ, ನೀಟಾಗಿದೆ, ತುಂಬ ಟೇಸ್ಟಿಯಾಗಿದೆ. ಅದಕ್ಕೋಸ್ಕರ ಇಲ್ಲಿ ಬರ್ತೀವಿ.
ಬ ಅವಾಗವಾಗ ಬರ್ತಾ ಇರ್ತೀರಾ?
ಹಾಂ, ಬರ್ತಿರತ್ತೀವಿ. ನಾವು ಜೆ ಪಿ ನಗರದಲ್ಲಿರೋದು.
ಚೆನ್ನಾಗಿ. ಹಾಂ,
ಜೆ ಪಿ ಜೆ ಪಿ ನಗರದಲ್ಲಿ ಇದ್ರೂ ಸಹ ಇಲ್ಲಿಗೆ ಬರ್ತೀವಿ.
ಆ ಜೆ ಪಿ ನಗರದಲ್ಲಿ ಎಂತೆಂಥ ಹೋಟ್ಲಿದೆ.
ಆದರೂ ಜೋಳದ ರೊಟ್ಟಿ ಎಲ್ಲ ಅಲ್ಲೂ ಸಿಗುತ್ತೆ, ಬಟ್ ಇಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿದೆ.
ಹಾಂ, ಇಲ್ಲೇ ಮನೆಯಲ್ಲೇ ಮಾಡಿ ಮಾಡ್ತಾರಂತ ಇದ್ದೀರಿ, ಅದಕ್ಕೋಸ್ಕರ ಬರ್ತೀರಿ ಇಲ್ಲಿ.
ಹೌದೌದು, ಹೌದು.
Okay okay.